Hi hello, Swathi Ganga Kannada YouTube ಚಾನಲ್ಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸಂಕಷ್ಟಹರ ಚತುರ್ಥಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಇವತ್ತಿನ ದಿವಸ ವರ್ಷದ ಎರಡನೆಯ ಸಂಕಷ್ಟಹರ ಚತುರ್ಥಿ. ಇವತ್ತಿನ ದಿವಸ ನಾವು ಬಸವನಗುಡಿಲಿರುವಂಥ ದೊಡ್ಡ ಗಣಪತಿಯ ದೇವಸ್ಥಾನಕ್ಕೆ ಹೋಗಿದ್ವಿ. ಇಲ್ಲಿ ಹೋಗಿ ಗರಿಕೆಯನ್ನು ಕೊಟ್ಟು ಅರ್ಚನೆ ಮಾಡಿಸ್ಕೊಂಡು ಬರೋದ್ರಿಂದ ನಮ್ಮ ಒಂದು ನಿಂತು ಹೋದ ಕೆಲಸಗಳು ಪುನಃ ಆರಂಭ ಆಗುತ್ತೆ ಅಂತಲೇ ಹೇಳಬಹುದು. ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕಿರ್ತೀವಿ, ಅದಕ್ಕೆ ಪದೇ ಪದೇ ವಿಘ್ನಗಳನ್ನುವಂಥದ್ದು ಬರ್ತಾ ಇರುತ್ತೆ. ನಾವು ಈ ಒಂದು ಸಂಕಷ್ಟಹರ ಚತುರ್ಥಿ ದಿವಸ ಸಣ್ಣ ಪುಟ್ಟ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಆ ಮುಗ್ಗಟ್ಟು ಅನ್ನುವಂಥದ್ದು ದೂರವಾಗುತ್ತೆ ಅಂತಲೇ ಹೇಳಬಹುದು. ಯಾರಿಗಾನ ಸಮಯ ಇದ್ದು ಫ್ರೀ ಇದ್ದರೆ ಖಂಡಿತವಾಗ್ಲೂ ದೊಡ್ಡ ಗಣಪತಿ ದೇವಸ್ಥಾನ ಆಗಿರಬಹುದು ಮತ್ತು ಯಾವುದೇ ಒಂದು ಗಣೇಶನ ದೇವಸ್ಥಾನ ಆಗಿರಬಹುದು, ಅಲ್ಲಿ ಹೋಗಿ ನೀವು ಗರಿಕೆ ಮತ್ತು ಕೊಟ್ಬಿಟ್ಟು ನೀವು ಅರ್ಚನೆಯನ್ನು ಮಾಡಿಸೋದಾಗಿರ್ಬೋದು, ಒಂದು ಸಂಕಲ್ಪ ಪೂಜೆಯನ್ನು ಮಾಡಿಸೋದಾಗಿರ್ಬೋದು, ನಿಮ್ಮ ಒಂದು ಕೋರಿಕೆಗಳು ಬೇಗನೆ ಈಡೇರುತ್ತೆ ಅಂತಲೇ ಹೇಳಬಹುದು. ಇವತ್ತು ನಾನು ಹೇಳ್ತಾ ಇರುವಂಥದ್ದು ಮೂರು ನಿಮಗೆ ಸಂಕಷ್ಟಹರ ಚತುರ್ಥಿ ದಿವಸ ಮಾಡುವಂಥ ಒಂದು ಪರಿಹಾರವನ್ನು ಹೇಳ್ಕೊಡ್ತಾ ಇದ್ದೀನಿ. ಏನು ಪರಿಹಾರಪ್ಪ ಅಂತಂದರೆ, ನಾವು ಗಣೇಶನಿಗೆ ಸಂಕಷ್ಟಹರ ಚತುರ್ದಶಿ ದಿವಸ ಈ ಒಂದು ವಸ್ತುಗಳನ್ನು ಕೊಟ್ಟಾಗ ನಮಗೆ ಏನೆಲ್ಲ ಒಂದು ಅನುಕೂಲಗಳಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಶನಿವಾರ ದಿವಸ ಈ ರೀತಿಯಾಗಿ ಸರಳವಾಗಿ ದೇವರ ಸಾಮಾನುಗಳನ್ನೆಲ್ಲ ತೊಳೆದುಕೊಂಡು ಈ ರೀತಿಯಾಗಿ ನಾಳೆ ಸಂಕಷ್ಟಹರ ಚತುರ್ದಶಿಗೆ ಈ ರೀತಿಯಾಗಿ ಹಿಂದಿನ ದಿನವೇ ಪ್ರಿಪ್ರೇಷನ್ ಅನ್ನೋದನ್ನು ಮಾಡಿಕೊಂಡಿದ್ದೆ. ಈ ರೀತಿಯಾಗಿ ನಾನು ಮನೆಯಲ್ಲಿ ಪೂಜೆ ಸಾಮಾನುಗಳನ್ನ ತೊಳೆದು ಇಟ್ಕೊಂಡಿದ್ದೀನಿ. ಭಾನುವಾರ ಸಂಕಷ್ಟಹರ ಚತುರ್ಥಿ ಬಂದಿರುವಂಥದ್ದು. ಈ ವಿಡಿಯೋ ಕೂಡ ನಿಮಗೆ ಭಾನುವಾರ ದಿವಸನೇ ಬರೋವಂಥದ್ದು. ಆವತ್ತಿನ ದಿವಸ ನೀವು ಏನು ಮಾಡಬೇಕಪ್ಪ ಅಂತಂದರೆ, ನಿಮ್ಮ ಕೈನಲ್ಲಿ ಎಷ್ಟು ನಿಮ್ಮ ಮನೇಲಿ ಗಣೇಶನ ಒಂದು ಫೋಟೋ ಇದೆಯಾ ಅದನ್ನು ಇಟ್ಟು ಪೂಜೆಯನ್ನು ಮಾಡಿ. ನಿಮ್ಮ ಕೈಲಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನೋವಂಥವ್ರು ನೀವು ಮನೆಯಲ್ಲೇ ಯಾವ ರೀತಿಯಾಗಿ ಪೂಜೆಯನ್ನು ಸಲ್ಲಿಸ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಿಮ್ಮ ಮನೆಯಲ್ಲಿ ಫೋಟೋ ಇದ್ದರೆ ಫೋಟೋ, ವಿಗ್ರಹ ಇದ್ದರೆ ವಿಗ್ರಹವನ್ನು ತೆಗೆದುಕೊಳ್ಳಿ. ವಿಗ್ರಹವನ್ನು ಚೆನ್ನಾಗಿ ತೊಳೆದು ನೀವು ಅದಕ್ಕೆ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಬೇಕು. ಪಂಚಾಮೃತ ಅಭಿಷೇಕ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ಕಲ್ಸಕ್ಕರೆ, ಈ ರೀತಿಯಾಗಿ ತುಪ್ಪ, ಐದು ಬಗೆಯ ಪಂಚಾಮೃತ ಅಭಿಷೇಕವನ್ನು ಮಾಡ್ಕೊಳ್ಳಿ. ಪುಷ್ಪದ ಅಭಿಷೇಕ ಅಂದರೆ ಒಂದು ಐದು ಬಗೆಯ ಹೂಗಳನ್ನು ಹಾಕ್ಕೊಳ್ಳಿ. ತುಂಬೆ ಹೂವು ಆಗಿರ್ಬೋದು, ಎಕ್ಕದ ಹೂವು ಆಗಿರಬಹುದು, ಮತ್ತು ಮಲ್ಲಿಗೆ ಹೂವು, ಮತ್ತು ಕಣಗಲೆ ಹೂವು, ಗಣೇಶನಿಗೆ ಪ್ರಿಯವಾಗಿರುವಂಥ ಒಂದು ಹೂಗಳನ್ನು ಹಾಕ್ಬಿಟ್ಟು ನೀವು ನೀರಿನಲ್ಲಿ ಮಿಕ್ಸ್ ಮಾಡಿ ಆಮೇಲೆ ಅದನ್ನು ಸಹ ನೀವು ಜಲಾಭಿಷೇಕ ಆಗಿರ್ಬೋದು, ಪುಷ್ಪಾಭಿಷೇಕ ಆಗಿರ್ಬೋದು, ಈ ರೀತಿಯಾಗಿ ನೀವು ಅಭಿಷೇಕವನ್ನು ಮನೆಯಲ್ಲಿ ಪುಟ್ಟ ವಿಗ್ರಹಗಳಿದ್ದರೆ ಅದೇ ರೀತಿಯಲ್ಲಿ ಮಾಡ್ಕೊಳ್ಬಹುದು.
ಈ ರೀತಿಯಾಗಿ ಮಾಡಿಕೊಂಡು ನೀವು, ಇಲ್ಲ ನಮ್ಮ ಮನೆಯಲ್ಲಿ ಪ್ರತಿಮೆ ಇಲ್ಲ ಅಂತಂದವರು ನೀವು ಅರಿಶಿನವನ್ನು, ಅರಿಶಿನಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಈ ಒಂದು ಗೋಪುರದ ರೀತಿಯಲ್ಲಿ ಅದನ್ನು ಮಾಡಿಕೊಂಡು ಅದಕ್ಕೆ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರವನ್ನು ಹಾಕಿ ಅದಕ್ಕೇನು ಅಭಿಷೇಕವನ್ನು ಮಾಡೋದಕ್ಕೆ ಬರುವುದಿಲ್ಲ. ಹಾಗಾಗಿ ಅದಕ್ಕೆ ಗರಿಕೆ ಮತ್ತು ಎಕ್ಕದ ಹೂವನ್ನು ಇಟ್ಟು ಅಕ್ಷತೆ, ಹಳದಿ ಅಕ್ಷತೆಯನ್ನು ಹಾಕಿ ಪೂಜೆಯನ್ನು ಮಾಡಿಕೊಂಡು ಕಡ್ಡಿ ಕರ್ಪೂರವನ್ನು ಮಾಡಿಕೊಳ್ಬೇಕು. ಸಂಕಷ್ಟ ದಿವಸ ಉಪವಾಸ ಇರೋದ್ರಿಂದ ನೀವು ಏನೆಲ್ಲ ಒಂದು ಕೆಲಸಗಳನ್ನು ಅಂದ್ಕೊಂಡಿರ್ತೀರೋ ಅದು ಬೇಗನೆ ನಿಮಗೆ ಕಾರ್ಯಸಿದ್ಧಿಯಾಗುತ್ತೆ ಅಂತಲೇ ಹೇಳಬಹುದು. ಹಾಗಾಗಿ ಗಣೇಶನ ಒಂದು ಇಪ್ಪತ್ತೊಂದು ನಾಮಗಳನ್ನು ಸಹ ನೀವು ಅವತ್ತಿನ ದಿವಸ ಹೇಳ್ಕೊಳ್ಳೋದ್ರಿಂದ ಎಷ್ಟೋ ನಿಮಗೆ ಉಪಯೋಗಗಳಾಗುತ್ತೆ, ಎಷ್ಟೋ ಒಂದು ದೋಷಗಳನ್ನು ಅಂಥದ್ದು ದೂರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಇದು ನಂದು ಏನು ಭಾನುವಾರದ್ದು ಬೆಳಗ್ಗೆ ಸಂಕಲ್ಪ ಪೂಜೆಯನ್ನು ಈ ರೀತಿಯಾಗಿ ಮಾಡಿಕೊಂಡಿದ್ದೆ. ನಾನು ನೈವೇದ್ಯಕ್ಕೆ ಬಂದು ಇಲ್ಲಿ ಹಸೆ ಹಾಲನ್ನು ಸ್ವಲ್ಪ ಅದಕ್ಕೆ ಕಲ್ಸಕ್ಕರೆಯನ್ನು ಬೆರೆಸಿ ಇಟ್ಕೊಂಡಿದ್ದೀನಿ. ಇದು ಬೆಳಗ್ಗೆದು. ಸಂಜೆ ನಾನು ಏನು ಇವಾಗ ಚಂದ್ರನನ್ನು ನೋಡಿ ಅರ್ಘ್ಯವನ್ನು ಕೊಟ್ಟು ಆವಾಗ ನಾನು ಮನೆಯಲ್ಲಿ ಏನು ಅಡುಗೆಯನ್ನು ಮಾಡಿರ್ತೀನಿ ಅದನ್ನೇ ನೈವೇದ್ಯವನ್ನು ಇಟ್ಟು ಉಪವಾಸ ಇದ್ದು ಸಂಜೆ ಉಪವಾಸವನ್ನು ನಾನು ಬಿಡುವಂಥದ್ದು. ಹಾಗಾಗಿ ದೇವರು ಕೂಡ ನೈವೇದ್ಯಕ್ಕೆ ಬಂದಿಲ್ಲಿ ನಾನು ಇಲ್ಲಿ ಹಾಲನ್ನು ಇಟ್ಕೊಂಡಿದ್ದೀನಿ. ಸಂಜೆ ಮತ್ತು ಗರಿಕೆ ಎಕ್ಕದ ಹೂವಿಂದ ಪೂಜೆಯನ್ನು ಸಲ್ಲಿಸ್ಕೊಳ್ತೀನಿ. ಬನ್ನಿ ಇವಾಗ ಯಾವ ರೀತಿಯಾಗಿ ನೀವು ಪೂಜೆಯನ್ನು ಮಾಡಬೇಕನ್ನೋದನ್ನು ತಿಳಿಸ್ಕೊಟ್ಟೆ. ನೀವು ಅಷ್ಟೇ ಇವಾಗ ಯಾವ ಟೈಮಲ್ಲಿ ಈ ಒಂದು ಸಂಕಷ್ಟ ಚತುರ್ಥಿದ್ದು ನಮಗೆ ಟೈಮಿಂಗ್ಸ್ ಅನ್ನೋದು ಮತ್ತು ಚಂದ್ರೋದಯದ ಸಮಯ, ನಮಗೆ ಸಂಕಷ್ಟಹರ ಚತುರ್ದಶಿ ಚಂದ್ರೋದಯ ಸಮಯ ಅನ್ನುವಂಥದ್ದು ತುಂಬ ಮುಖ್ಯವಾಗುತ್ತೆ. ಅದನ್ನು ಸಹ ತಿಳಿಸ್ಕೊಡ್ತೀನಿ ನೋಡಿ. ನೀವು ಇವತ್ತಿನ ದಿವಸ ಗರಿಕೆ ಹಾರ ಆಗಿರಬಹುದು ಮತ್ತು ಕಡಲೆಕಾಳಿನ ಹಾರ ಆಗಿರಬಹುದು, ಎಕ್ಕದ ಹೂವಿನ ಹಾರ, ನಿಮಗೆ ಇದರಲ್ಲಿ ಮೂರರಲ್ಲಿ ಯಾವುದು ಅನುಕೂಲ ಇದೆಯೋ ಅದನ್ನು ನೀವು ಗಣೇಶನ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ಕೊಡಿ. ಇಲ್ಲ ಅಂತಂದರೆ ನಿಮ್ಮ ಮನೆಯಲ್ಲೇ ನೀವು ಫೋಟೋಗೂ ಸಹ ಅದನ್ನು ಮಾಡಿ ಹಾಕ್ಬೋದು. ಆ ಥರ ಮಾಡಿ ಹಾಕೋದ್ರಿಂದ ನಿಮ್ಮ ಒಂದು ನಿಂತು ಹೋದ ಕೆಲಸಗಳು ಪುನಃ ಆರಂಭವಾಗುತ್ತೆ. ಮತ್ತು ವಿಘ್ನಗಳು ಬರ್ತಾ ಇದ್ದರೆ ನಿಮ್ಗೆ ಏನೇ ಒಂದು ನಿಮ್ಮದು ಕೊರಗಿದ್ರೂ ಕೂಡ ಅದು ಗಣೇಶ ವಿಘ್ನ ವಿನಾಶಕ, ಅದನ್ನು ವಿಘ್ನವನ್ನು ಪರಿಹಾರ ಮಾಡ್ತಾನೆ ಅಂತಲೇ ಹೇಳಬಹುದು. ಖಂಡಿತವಾಗ್ಲೂ ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ. ಇಲ್ಲ ನಮ್ಮ ಕೈಯಲ್ಲಿ ಏನೂ ಫೋಟೋ ಉಪವಾಸ ಏನೂ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಂದರೆ ನೀವು ಎಕ್ಕದ ಒಂದು ಮರದ ಕೆಳಗಡೆಗೆ ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಒಂದು ನೀರನ್ನು ತೆಗೆದುಕೊಂಡು ಹೋಗಿ, ಇದು ತಂತ್ರಸಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಎಕ್ಕದ ಗಿಡದ ಕೆಳಗಡೆ ಸ್ವಲ್ಪ ನೀರನ್ನು ಚಿಮುಕಿಸ್ಬಿಟ್ಟು ಅರಿಶಿನ, ಕುಂಕುಮ, ಒಂದು ರೂಪಾಯಿ ಕಾಯಿನನ್ನು ಇಟ್ಬಿಟ್ಟು ಗಣೇಶನನ್ನು ಸ್ಮರಣೆ ಮಾಡ್ತಾ ಕಡ್ಡಿ ಕರ್ಪೂರದಿಂದ ಸಂಕಲ್ಪ ಪೂಜೆಯನ್ನು ಮಾಡಿಕೊಂಡು ಬರಬೇಕು. ನೋಡಿ ಇವಾಗ ನಾನು ಈ ಒಂದು ಅದು ಈ ಸಂಕಷ್ಟಹರದ್ದು ಟೈಮಿಂಗ್ಸನ್ನು ಹೇಳ್ತಾ ಇದ್ದೀನಿ. ನೋಡಿ ನಮಗೆ ಸ್ಟಾರ್ಟ್ ಆಗುವಂಥದ್ದು ಒಂಬತ್ತನೇ ತಾರೀಕು, ಇದು ಚಂದ್ರೋದಯದ ಸಮಯ.
ಈ ರೀತಿಯಾಗಿ ನಾನು ಟೈಮಿಂಗ್ಸ್ ಕೂಡ ಇಲ್ಲಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ನೀವು ಚಂದ್ರೋದಯದ ಸಮಯವನ್ನು ಪೂರ್ತಿಯಾಗಿ ಬೇಕಿದ್ದರೆ ನೀವು ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಂಡು ಈ ವಿಡಿಯೋನ ನೀವು ಮತ್ತು ನಿಮ್ಮ ಫ್ರೆಂಡ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಏನೇನೋ ಡೌಟ್ಸ್ಗಳಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ಬರೆದು ತಿಳಿಸಿ. ಅಲ್ಲಿ ನೀವು ಒಂದು ಎಲೆ ಮೇಲೆ ಒಂದು ಅಡಿಕೆಯನ್ನು ಇಟ್ಟು ಪೂಜೆಯನ್ನು ಸಲ್ಲಿಸ್ಕೊಂಡು ಆ ಒಂದು ಎಕ್ಕದ ಮರದ ಕೆಳಗಡೆ ಬಂದಿದ್ದೇ ಆದರೆ ನಿಮ್ಮ ಅಂದ್ಕೊಂಡು ಕೆಲಸಗಳು ಅತಿ ಶೀಘ್ರವಾಗಿ ಜರುಗುತ್ತೆ ಅಂತಲೇ ಹೇಳಬಹುದು.